ಒಡೆಯ, ಈ ಸುತ್ತ ಹತ್ತುರ ಒಡೆಯ ನಾನು. ಈ ಊರಿನಲ್ಲಿ ನಡೆಯುವುದು ನನ್ನದೇ ಅಧಿಕಾರ, ನನ್ನದೇ ದರ್ಬಾರ. ಈಗ ನನ್ನ ಕಣ್ಮುಂದೆ ನಿಂತಿರುವ ಪೇಟೆಯ ಸರೋಜಳ ತಂಗಿ ಅಮೃತ. ಎಂದಾದರೊಂದು ದಿನ ಸಮಯ ಸಾಧಿಸಿ ಅಮೃತಳ ಸವಿಯನುಂಡು ಸಂತೃಪ್ತಿ ಹೊಂದಲೇಬೇಕು. ರಾಮಾಯಣ ಹುಟ್ಟಿದ್ದು ಹೆಣ್ಣಿನಿಂದ, ಮಹಾಭಾರತ ಹುಟ್ಟಿದ್ದು ಹೆಣ್ಣಿನಿಂದ, ಕವನಗಳು ಹುಟ್ಟಿದ್ದು ಹೆಣ್ಣಿನಿಂದ, ಕವನಗಳು ನಡೆದಿದ್ದು ಹೆಣ್ಣಿನಿಂದ. ಬಣ್ಣದ ಹೆಣ್ಣಿನ ರತಿಯ ರಾಗಮಯ ಮಂಥನವೇ ಈ ಜಗತ್ತು. ಬ್ರಹ್ಮ ಹೆಣ್ಣನ್ನು ಈ ಭೂಮಿಯ ಮೇಲೆ ಸೃಷ್ಟಿಸುವಾಗ ಅವಳಿಗೊಂದು ವಿಶಿಷ್ಟ ಸ್ಥಾನ ಬೇಕೆಂದು ಯೋಚಿಸಿದನೋ ಏನೋ. ಅದಕ್ಕಾಗಿಯೇ ಅವಳ ಸೊಂಟಕ್ಕೆ ಸೌಂದರ್ಯ ಕೊಟ್ಟ, ಕಂಠಕ್ಕೆ ಮಾಧುರ್ಯ ನೆಟ್ಟ, ಎದೆಯ ಮೇಲೆ ಎರಡು ಕುಚಗಳ ಕುಣಿತ ಬಿಟ್ಟ. ಅಬ್ಬಾ, ಕುಚಗಳ ಕುಣಿತಕ್ಕೆ ಮರುಳಾಗದ ಮಾನವರೇ ಇಲ್ಲ ಈ ಜಗತ್ತಿನಲ್ಲಿ. ಅಂತೆಯೇ ನನ್ನ ಅಂತರಂಗದ ಅನಂತ ಕ್ರಿಯೆಗಳು ಅಮೃತಳ ಪ್ರೇಮ ಸುರಂಗಕ್ಕೆ ಒಳಗಾಗಿ ಘಾಸಿಗೊಂಡಿವೆ. ಅಮೃತ, ಅದೇನು ನಿನ್ನ ಚಿತ್ತಚೋರ ಸೌಂದರ್ಯ, ಅದೇನು ನಿನ್ನ ಗಾನ ಗಂಧರ್ವಗಳ ಮಾಧುರ್ಯ.
ಶೃಂಗಾರ ಶಿಲೆಯಂತೆ ಬಂಗಾರದ ಬೆಲೆ ಹೊಂದಿ ಗಿರಿಗಗನ ಶಶಿಯಂತೆ ಪರಿಶೋಭಿಸುವ ನಿನ್ನ ಮೈ ಮಾಟಕ್ಕೆ ಘನಘೋರ ಕಾಲದ ಋಷಿ ತಪಸ್ವಿಗಳೇ ಶರಣಾಗಬೇಕು ಅಂತ ಚೆಲುವೆ ನೀನು. ಬ್ರಹ್ಮ ದ್ಯಾವ ಒತ್ತಿನಲ್ಲಿ ಅದ್ಯಾವ ಮತ್ತು ಬರುವ ಬತ್ತಿ ಸೇದಿ ನಿನ್ನನ್ನು ಈ ಭೂಮಿಗೆ ಬಿತ್ತಿದನೋ ನಾನಂತೂ ಅರಿಯೆ. ಅಮೃತ, ಅಪಾರ ಚೆಲುವು ಹೊಂದಿದ ನಿನ್ನ ಮಂದಸ್ಮಿತ ನಗುಮಗ ಯಾವಾಗ ನನ್ನ ಅಂಗೈ ಅರಮನೆಯಲ್ಲಿ ಒಳೆಯುವುದು ಅಂತ ನನ್ನ ಮನ ಚಿಂತನೆಗೈಯುತ್ತಿದೆ. ಹೇ ಅಮೃತ, ಇದುವರೆಗೂ ಯಾವ ಸುಖ ಭೋಗವನ್ನು ಬಯಸದ ನಿನ್ನ ತ್ಯಾಗ ಗುಣ ನನ್ನ ಸಂತೃಪ್ತಿಗೆ ಅಡ್ಡ ಬಂದರೆ ಬಲಾತ್ಕಾರದಿಂದಲಾದರೂ ವಶ ಮಾಡಿಕೊಂಡೆ ನಿನ್ನ ಸೌಂದರ್ಯದ ಕ್ಷಣ ನಿಧಿ ತೀರುವವರೆಗೂ ಅನುಭವಿಸುವ ಅನುದಿನ ಇದೇ ಈ ಹತ್ತುರ ಒಡೆಯನ ಹಣ. ಸರೋಜ, ಏ ಸರೋಜ,
ಬನ್ನಿ ಒಡೆಯರೇ.
ಸರೋಜ,
ಏನ್ರಿ?
ನೀನು ನನ್ನ ಪಾಲಿಗೆ ಬರೀ ಸರೋಜ ಅಷ್ಟೇ ಅಲ್ಲ, ಈ ಒಡೆಯನ ಮನಸ್ಸನ್ನೇ ಚಂಚಲಗೊಳಿಸಿದ ಹೂ ರೋಜ ಕಣೆ ನೀನು.
ನಿಮ್ಮ ಹೊಗಳಿಕೆಯ ಮಾತು ಅಷ್ಟಿರಲಿ, ಎಷ್ಟೇ ಆದರೂ ನಾನು ಅನಿಷ್ಟ ದೇವದಾಸಿಯ ಪದ್ಧತಿಗೆ ಸಿಲುಕಿದ ಸೂಳೆಯಲ್ಲವೇ? ನೀವು ಬಂದು ನನ್ನ ಕಾಲಿನಲ್ಲಿ ಗೆಜ್ಜೆ ಪೂಜೆ ಮಾಡಿ ಮುತ್ತು ಕಟ್ಟಿದಾಗಿನಿಂದಲೂ ಬೇರೊಂದು ಗಂಡಸು ನನ್ನ ಮೈ ಮುಟ್ಟದಂತೆ ನನ್ನನ್ನು ನೋಡಿಕೊಂಡು ಬಂದಿದ್ದೀರಾ. ಎಷ್ಟೇ ಆದ್ರೂ ಒಡೆಯ ಮೆಚ್ಚಿದ ಹೆಣ್ಣಲ್ಲವೇ ನಾನು.
ಒಡೆಯ ಮೆಚ್ಚಿದ ಹೆಣ್ಣಾಗಿ ಅಂದಿನಿಂದ ಇಂದಿನವರೆಗೂ ನನ್ನ ವಿನಃ ಮತ್ತೊಬ್ಬರನ್ನು ಕತ್ತತ್ತಿಯು ನೋಡದೆ ಬಾಳುತ್ತಿರುವ ನೀನು ನನಗೆ ಬರೀ ದಾಸಿಯಷ್ಟೇ ಅಲ್ಲ ಸರೋಜ, ನನ್ನ ಹೆಂಡತಿ ಎಂದರೂ ತಪ್ಪಾಗಲಿಕ್ಕಿಲ್ಲ. ತಗೋ, ಅಮೃತಳಿಗೆ ಹಣ ಬೇಕು ಅಂತ ಕೇಳಿದೆಯಲ್ಲ, ಇದರಲ್ಲಿ ಇಪ್ಪತ್ತೈದು ಸಾವಿರ ಹಣ ಇದೆ, ಹೋಗಿ ಅಮೃತಳಿಗೆ ಕೊಡು.
ಹಾ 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 ಒಡೆಯ, ನಾನೆಷ್ಟು ಅದೃಷ್ಟವಂತಳು. ಕಷ್ಟ ಸುಖಗಳಲ್ಲಿ ಸಮಭಾಗಿಯಾಗಿ ನಾನು ಸೂಳೆಯಾದರೂ ಕೂಡ ನೀವು ನನ್ನ ಮೇಲೆ ತೋರಿಸ್ತಾ ಇರುವ ಈ ಪ್ರೀತಿಗೆ ನಾನು ನಿಮ್ಮ ಮನದರಸಿಯಾಗಿ ಬಾಳಬೇಕೆನ್ನುವುದೇ ನನ್ನ ಆಸೆ.
ಸರೋಜ, ನಮ್ಮಂತ ಶ್ರೀಮಂತರು ಸವಿಯನುಂಡು ಸಂತೃಪ್ತಿ ಹೊಂದುವ ಸೌಂದರ್ಯ ನಿಮ್ಮಂಥವರಲ್ಲಿ ಅಡಗಿದ್ದರಿಂದಲೇ ನಾವು ಪ್ರತಿನಿತ್ಯ ನಿನ್ನ ಮನೆಯ ಬಾಗಿಲವರೆಗೂ ಬರುತ್ತಿರುವುದು. ಅದನ್ನು ನೀನು ತಲತಲಾಂತರಗಳಿಂದಲೂ ಕಾಪಾಡಿಕೊಂಡು ಬರುತ್ತಿರುವುದು ಅದು ನಿನ್ನ ದೊಡ್ಡ ಗುಣ.
ಒಡೆಯರೇ, ದೇವದಾಸಿಯಾದವರಿಗೆ ಆಸೆ ಹೆಚ್ಚು ಅಂತ ಹೇಳ್ತಾರೆ. ಆದರೆ ನನ್ನಂತ ಆಸೆ ಏನೂ ಇಲ್ಲ. ಸದಾ ನಿಮ್ಮ ಹೃದಯದರ್ಶಿಯಾಗಿ, ನಿಮ್ಮ ಕಷ್ಟ ಸುಖಗಳಲ್ಲಿ ಸದಾ ಭಾಗಿಯಾಗಿ, ಈ ನಿಮ್ಮ ಪ್ರೀತಿ ಸದಾ ನನ್ನ ಮೇಲಿರಬೇಕೆನ್ನುವುದೇ ನನ್ನ ಆಸೆ.
ನನ್ನ ಮೇಲೆ ನಿನಗೆ ಅನುಮಾನವೇ? ನಂಬಿದವರನ್ನು ನಡು ನೀರಿನಲ್ಲಿ ಕೈ ಬಿಟ್ಟು ಹೋಗುವಷ್ಟು ಕಟುಕನಂತೂ ನಾನಾಗಲಾರೆ.
ಒಡೆಯ, मछली तड़पता है पानी के लिए, मछली तड़पता है पानी के लिए, मगर ये सुजाता तड़प रही है आपका प्यार का लिए. ಏನು ಮಾಡೋದು ಒಡೆಯರೇ, ಮದುವೆ ಎಂಬ ಮೂರಕ್ಷರ ಆ ಭಗವಂತ ನನ್ನ ಹಣೆಯಲ್ಲಿ ಬರೆಯಲೇ ಇಲ್ಲ. ಸೂಳೆಯಾಗಲಿ ಗರತಿಯಾಗಲಿ, ಒಂದು ಸಾರಿ ಒಬ್ಬನಿಗೆ ತನ್ನ ಮನಸ್ಸನ್ನ ಕೊಟ್ಟರೆ ಮುಗಿಯಿತು. ಕೊನೆಯವರೆಗೂ ಅವನ ನೆನಪಿನಲ್ಲಿಯೇ ಬದುಕ್ತಾಳೆ.
ಸರೋಜ, ಈ ಸಮಾಜದ ದೃಷ್ಟಿಯಲ್ಲಿ ನೀನು ಸೂಳೆಯಾದರೂ ಕೂಡ ನನ್ನ ದೃಷ್ಟಿಯಲ್ಲಿ ನೀನು ಸತಿಗಿಂತಲೂ ಹೆಚ್ಚಿನ ಸ್ಥಾನವುಳ್ಳವಳು. ಇಂದು ನನ್ನ ಆತ್ಮ ಸಾಕ್ಷಿಯಾಗಿ ಹೇಳುವೆ, ಈ ಗ್ರಾಮದ ದೇವತೆಯ ಆಣೆ ಮಾಡಿ ಹೇಳುವೆ, ಎಂದಿದ್ದರೂ ನೀನು ನನ್ನವಳು, ನನ್ನ ಸತಿಯ ಸ್ಥಾನ ಅಲಂಕರಿಸುವವಳು. ನಮ್ಮಿಬ್ಬರ ಸರಸದ ಸಮಯದಲ್ಲಿ ರಸ ಬಸುರುವ ನಿಮಿಷಗಳನ್ನ ಸೃಷ್ಟಿಸಿ ಅದಕ್ಕೆ ಬಣ್ಣ ಬಣ್ಣದ ಅಲಂಕಾರಗಳನ್ನ ಹಚ್ಚಿ ಕಾಮದ ಶಿಖರವನ್ನೇ ರೂಪಿಸಿ ರಮಿಸುವ ರಂಬೆ ನನ್ನ ಕಣ್ಣಲ್ಲಿ ತುಂಬಿ ತುಳುಕಾಡುತ್ತಿದೆ ನಿನ್ನ ಪ್ರತಿಬಿಂಬೆ. ಬೇಗ ಬಂದು ನನ್ನ ನಪ್ಪಿ ಆಲಂಗಿಸು ಬಾರೇ ನನ್ನ ಚಂದನದ ಗೊಂಬೆ.
ಚೆಲುವ ಚೆಲುವ ಬೇಲೂರ ಚೆನ್ನ ಚೆಲುವ, ಯಾಕೋ ಯಾಕೋ ನೀ ಕಂತೆ ನನ್ನ ಮನವ.
ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ.
ಚೆಲುವ ಚೆಲುವ ಬೇಲೂರ ಚೆನ್ನ ಚೆಲುವ, ಯಾಕೋ ಯಾಕೋ ನೀ ಕಂತೆ ನನ್ನ ಮನವ. ಮನದ ಮನದ ಸುಮದಲ್ಲಿ ಚೈತ್ರ ಮೇಳ,
ಎದೆಯ ಗುಡಿಯ ಪದದಲ್ಲಿ ಪ್ರೇಮ ತಾಳ,
ಕಣ್ಣ ಸನ್ನೆಯಲ್ಲಿ ಇಂದ್ರಲೋಕ ದೊರೆತಾಗ,
ಬೆರಳಿನಾಟೆಯಲ್ಲಿ ಸ್ವರ್ಗಲೋಕ ತೆರೆದಾಗ,
ಏನ ಹೇಳಲಿ ಈಗಲೂ ಮಾತು ಬಾರದಿದೆ.
ಏನ ಮಾಡಲಿ ಈಗ ಜೀವ ಯಾರುತ್ತಿದೆ.
ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ನಾನು ನನ್ನ ರಾಮ.
ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ.
ಸೂರ್ಯ ನಮಗಾಗಿ ಕೈಗೆ ಬಂದ.
ಹರಿಯು ನದಿಯು ಕಡಲಾಯ್ತು ಪ್ರೇಮದಿಂದ.
ಮೊದಲ ನೋಟದಲ್ಲಿ ಪೂರ್ಣ ಪುಣ್ಯ ಸುಳಿದಾಗ,
ಮೊದಲ ಸ್ಪರ್ಶದಲ್ಲಿ ಪೂರ್ವ ಜನ್ಮ ಸೆಳೆದಾಗ,
ಏನು ನೋಡಲಿ ಈಗ ಲೋಕ ಕಾಣದಿದೆ.
ಏನ ನೀಡಲಿ ಈಗ ಆಸೆ ಕಾಡುತ್ತಿದೆ.
ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೋ ನನ್ನ ರಾಮ. ಚೆಲುವ ಚೆಲುವ ಬೇಲೂರ ಚೆನ್ನ ಚೆಲುವ, ಯಾಕೋ ಯಾಕೋ ನೀ ಕದ್ದೆ ನನ್ನ ಮನವ.
ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ. ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ.